ನಮಸ್ಕಾರ ವೀಕ್ಷಕರೇ, A2Z ವಾಹಿನಿಯ ವಿಶೇಷ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಪ್ರಪಂಚದ ಅತಿ ದೊಡ್ಡ ಹಬ್ಬ ಆರಂಭವಾಗಿದೆ. ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆಯುವ ಮಹಾಕುಂಭಮೇಳ ಅದ್ದೂರಿಯಾಗಿ ಆರಂಭವಾಗಿದೆ. prayagraj ಆಧ್ಯಾತ್ಮಿಕ ವಿಸ್ಮಯಕ್ಕೆ ಸಾಕ್ಷಿಯಾಗುತ್ತಿದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ನಾಗಸಾಧುಗಳು, ಸಾಧು ಸಂತರು, ಅಘೋರಿಗಳು ಈ ಮಹಾಕುಂಭಮೇಳದಲ್ಲಿ ಸಮಾಗಮವಾಗಿದ್ದಾರೆ. prayagraj ಅಕ್ಷರಶಃ ದೇವಭೂಮಿಯಾಗಿ ಪರಿವರ್ತನೆಯಾಗಿದೆ. ಶಿವರಾತ್ರಿವರೆಗೂ ನಡೆಯುವ ಈ ಕುಂಭಮೇಳದಲ್ಲಿ ಕೋಟ್ಯಾಂತರ ಜನರು ಪಾಲ್ಗೊಳ್ಳಲಿದ್ದಾರೆ. ಇಡೀ ಜಗತ್ತೇ ನಿಬ್ಬೆರಗಾಗಿ ನೋಡುವ ಈ ಕುಂಭಮೇಳದಲ್ಲಿ ನಾಗಸಾಧುಗಳು ಸಹ ಪಾಲು ಪಡೆದಿದ್ದಾರೆ. ಕುಂಭಮೇಳದಲ್ಲಿ ನಾಗಸಾಧುಗಳೇ ಆಕರ್ಷಣೆಯ ಕೇಂದ್ರ ಬಿಂದು. ಭಾರತೀಯ ಸಂಸ್ಕೃತಿಯೇ ಹಾಗೆ ಇಡೀ ವಿಶ್ವವನ್ನೇ ತನ್ನತ್ತ ನೋಡುವಂತೆ ಮಾಡುತ್ತೆ. ಭಾರತ ಪುಣ್ಯಭೂಮಿ. ಇಲ್ಲಿ ನಡೆಯುವ ಒಂದೊಂದು ಆಚರಣೆಯು ಸಾವಿರ ಸಾವಿರ ವರ್ಷಗಳ ಇತಿಹಾಸ ಇರುತ್ತೆ. ಇದೇ ಕಾರಣಕ್ಕೆ ಇಡೀ ಜಗತ್ತು ಭಾರತ ಆಚರಣೆಗಳತ್ತ ನೋಡೋದು. ಇದೀಗ ಇಂತಹದೇ ಆಚರಣೆಗಳಲ್ಲಿ ಮೊದಲ ಸಾಲಿನಲ್ಲಿ ನಿಲ್ಲೋದು ಮಹಾಕುಂಭಮೇಳ ಆರಂಭವಾಗಿದೆ. ಕುಂಭಮೇಳದ ಬಗ್ಗೆ ನಿಮಗೆಲ್ಲ ಗೊತ್ತಿರ್ಬೋದು, ಆದರೆ ಈಗ ನಡೀತಿರೋದು ಮಹಾಕುಂಭಮೇಳ. ಇದು ನಡೆಯೋದು ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ. ವಿಶೇಷ ಅಂದ್ರೆ ನಾಲ್ಕು ಗ್ರಹಗಳ ಅಪರೂಪದ ಸಂಯೋಜನೆ ಆಗ್ತಿರುವ ದಿವ್ಯ ಸಂದರ್ಭದಲ್ಲಿ ಈ ಮಹಾಕುಂಭಮೇಳ ನಡೆಯುತ್ತೆ. ಶತಮಾನಕ್ಕೆ ಒಂದ್ಸಾರಿ ಈ ಮಹಾಕುಂಭಮೇಳ ನಡೆಯುತ್ತೆ. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ಈ ಕುಂಭಮೇಳದಲ್ಲಿ ಒಟ್ಟು ನಾಲ್ಕು ವಿಧ. ಮೊದಲನೆಯದು ಕುಂಭಮೇಳ ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುತ್ತೆ. ಎರಡನೆಯದು ಅರ್ಧ ಕುಂಭಮೇಳ, ಇದು ಪ್ರತಿ ಆರು ವರ್ಷಗಳಿಗೊಮ್ಮೆ ನಡೆಯುತ್ತೆ. ಮೂರನೆಯದು ಪೂರ್ಣ ಕುಂಭಮೇಳ, ಇದು ಪ್ರತಿ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯೋದು. ಇನ್ನು ನಾಲ್ಕನೆಯದಾಗಿ ಮಹಾಕುಂಭಮೇಳ, ಇದು ಬರೋಬ್ಬರಿ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯೋದು. ಈ ಕುಂಭಮೇಳಕ್ಕೆ ಪುರಾತನ ಹಿನ್ನೆಲೆ ಕೂಡ ಇದೆ. ವೀಕ್ಷಕರೇ, ನಿಮ್ಗೆಲ್ಲ ಸಮುದ್ರ ಮಂಥನದ ಕತೆ ಗೊತ್ತಿರ್ಬೋದು. ದೇವತೆಗಳು ಮತ್ತು ರಾಕ್ಷಸರ ನಡುವೆ ಅಮೃತ ಪಡೆಯಲು ಯಾವ ರೀತಿ ಕಾದಾಟ ನಡೆದಿತ್ತು ಅನ್ನೋದು. ಈ ಸಂದರ್ಭದಲ್ಲಿ ಅಮೃತ ತುಂಬಿದ ಕುಂಭ ಅಂದರೆ ಮಡಿಕೆ ಒಂದು ಹೊರ ಬರುತ್ತೆ. ಇದನ್ನ ರಾಕ್ಷಸರಿಂದ ರಕ್ಷಣೆ ಮಾಡಲು ಮೋಹಿನಿ ಅವತಾರದಲ್ಲಿ ಭಗವಾನ್ ವಿಷ್ಣುವು ಮಡಿಕೆಯನ್ನು ಸ್ವಾಧೀನಪಡಿಸಿಕೊಳ್ಳುತ್ತಾನೆ. ಈ ರೀತಿ ವಶಪಡಿಸಿಕೊಂಡ ಮಡಿಕೆಯಿಂದ ಅಮೃತ ಹನಿಗಳು ಭೂಮಿ ಮೇಲೆ ಬೀಳುತ್ತದೆ. ಆಗ ನಾಲ್ಕು ಜಾಗಗಳು ಸೃಷ್ಟಿಯಾಗುತ್ತದೆ. ಅದೇ ಇಂದಿನ ಪವಿತ್ರ ಕ್ಷೇತ್ರಗಳಾದ prayagraj, Haridwar, Nashik ಮತ್ತು ಉಜ್ಜಯಿನಿ ಕ್ಷೇತ್ರಗಳಾಗಿವೆ. ಇದೇ ಸ್ಥಳದಲ್ಲಿ ಇದೀಗ ಕುಂಭಮೇಳವನ್ನು ಆಚರಣೆ ಮಾಡಲಾಗ್ತಿದೆ. ಈ ಕುಂಭಮೇಳದ ಆಕರ್ಷಣೆಯ ಕೇಂದ್ರ ಬಿಂದು ನಾಗಸಾಧುಗಳು. ಈಗಾಗಲೇ prayagrajನತ್ತ ಲಕ್ಷಾಂತರ ನಾಗಸಾಧುಗಳು ಆಗಮಿಸುತ್ತಿದ್ದಾರೆ. ಇದನ್ನು ಕಣ್ತುಂಬಿಕೊಳ್ಳಲು ಕೋಟ್ಯಾಂತರ ಜನರು ಕಾತುರದಿಂದ prayagrajರತ್ರ ಹೋಗುತ್ತಿದ್ದಾರೆ. ಈ ಮಹಾಕುಂಭಮೇಳದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.